ಮನೆಗೆ ಅವಳಿಗೆ ನ್ಯಾಯ ಸಿಗಲಿಕ್ಕೆ ಅವಳು ಸ್ವರ್ಗಸ್ಥಾಗಿ ಆದ್ಲು.
ಓಕೆ.
ಆ ಮನೆಗೆ ನ್ಯಾಯ ಸಿಗಬೇಕು ಎನ್ನುವುದಕ್ಕಿಂತ ಮುಖ್ಯವಾಗಿ ನ್ಯಾಯ ಸಿಗುವುದು ಅಂದ್ರೆ ಏನು? ನಾನು ಯಾರ ಹೆಸರನ್ನು ಹೇಳುವುದಿಲ್ಲ, ಅದು ನನ್ನ ಸ್ವಾತಂತ್ರ್ಯಕ್ಕೆ ಬಿಟ್ಟ ವಿಷಯ. ನನಗೆ ಆರು ತಿಂಗಳ ನಂತರ ಈ ಹೋರಾಟಕ್ಕೆ ನಾನು ಬಂದದ್ದು.
ಹ್ಮ್
ಅವರೇ ಹೇಳಿದ್ದಾರೆ, ಇದರ ಸತ್ಯಾಸತ್ಯತೆ ನನಗೆ ಗೊತ್ತಿಲ್ಲ, ಸಂತೋಷ್ ರಾವರನ್ನು ನಿರಪರಾಧಿ ಅಂತ ಮಾಡಿಸಿ ಬಿಡುಗಡೆ ಮಾಡುವ ಹೊಣೆ ನನಗೆ ಅಂತ ಹೇಳಿದ್ರು ಅವರು.
ಹ್ಮ್
ಹಾಗಾದ್ರೆ ಮೊದಲ ಹೇಳಿಕೆಗೆ ಏನು ಅರ್ಥ, ಮತ್ತಿನ ಹೇಳಿಕೆಗೆ ಏನು ಕಾರಣ? ಸಾಧ್ಯಂತವಾಗಿ ಆರಂಭದಿಂದ ಈ ಪ್ರಕರಣದಲ್ಲಿ ನಾನು ಒಂದು ಥರ್ಡ್ ಅಂಪೈರ್ ಆಗಿ ನಾನು ಅದನ್ನು ನೋಡ್ತಾ ಇದ್ದೇನೆ.
ಹ್ಮ್ ಎಸ್
ನಲ್ವ ನಲವತ್ತೈದು ವರ್ಷದಿಂದ ನಾನಿಲ್ಲಿ ಸಾವಿರದ ಒಂಬೈನೂರ ಎಂಬತ್ತಕ್ಕೆ ಬಂದಿದ್ದೇನೆ ನಾನು. ವಿದ್ಯಾಭ್ಯಾಸ ಆಮೇಲೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದೇನೆ.
ಎಸ್ ಸರ್.
ಈ ಪ್ರಕರಣದಲ್ಲಿ ಮೊದಲಿಗೆ ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡುವ ಬಗೆಗೆ ತಾಲೂಕು ಆಫೀಸಿಗೆ, ಇದು ಎರಡು ಸಾವಿರದ ಹನ್ನೆರಡು ಹದಿಮೂರರ ಕತೆ ಹೇಳೋದು, ಹೋದ ಪ್ರೊಸೆಷನ್ನಲ್ಲಿ ನಾನು ಇದ್ದೆ.
ಹ್ಮ್ ಓಕೆ, ನ್ಯಾಯ ಸಿಗಬೇಕು ಅನ್ನೋ ಇದರಲ್ಲಿ.
ಹೌದೌದು, ಈಗಲೂ ನಮ್ಮ ಪ್ರಧಾನವಾದಂತಹದ್ದು
ಹ್ಮ್ ಹ್ಮ್
ಆ ಮನೆಗೆ ಅವಳಿಗೆ ನ್ಯಾಯ ಸಿಗಲಿಕ್ಕೆ ಅವಳು ಸ್ವರ್ಗಸ್ಥಾಗಿ ಆದ್ಲು.
ಓಕೆ,
ಆ ಮನೆಗೆ ನ್ಯಾಯ ಸಿಗಬೇಕು ಎನ್ನುವುದಕ್ಕಿಂತ ಮುಖ್ಯವಾಗಿ ನ್ಯಾಯ ಸಿಗುವುದು ಅಂದ್ರೆ ಏನು? ನಿಜವಾದ ಅಪರಾಧಿಗೆ ಶಿಕ್ಷೆ ಆಗುವುದಲ್ಲ ನ್ಯಾಯ ಸಿಗುವುದು ಅಂದ್ರೆ.
ಖಂಡಿತ.
ಅದು ಗಂಟಲ್ಲಲ್ಲ, ಅದು ಭಾವನೆ.
ಎಸ್ ಹ್ಮ್
ಶಿಕ್ಷೆ ಆಗಬೇಕು. ಹೋರಾಟಗಳು ದಿಕ್ಕು ತಪ್ಪಿತು. ಮೊದಲಿಗೆ ಆ ಹುಡುಗಿಗೆ ನ್ಯಾಯ ಸಿಗಬೇಕು ಎಂಬ ಹೋರಾಟ ಆರಂಭ ಆಯಿತು. ಪ್ರಕೃತ ಈಗ ಒಂದು ದೊಡ್ಡ ಗುಂಪು, ಆ ಗುಂಪು ದೊಡ್ಡದಾಗಿ ಈಗ ಸಣ್ಣದಾಗ್ತಾ ಉಂಟು, ಡೈಲ್ಯೂಟ್ ಆಗ್ತಾ ಉಂಟು ಆ ಗುಂಪು.
ಎಸ್ ಸರ್. ಹೆಸರು ಹೇಳಿ ಈಗ mahesh shetty thimarodi ಇರ್ಬೋದು.
ನಾನು ಯಾರ ಹೆಸರನ್ನು ಹೇಳುವುದಿಲ್ಲ, ಅದು ನನ್ನ ಸ್ವಾತಂತ್ರ್ಯಕ್ಕೆ ಬಿಟ್ಟ ವಿಷಯ, ನೀವು ಹಾಗೆಲ್ಲ ಕೇಳಲಿಕ್ಕಿಲ್ಲ, ಹೌದಾ?
ಹ್ಮ್ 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 ಆಯ್ತು ಸರ್, ಆಯ್ತು. ಹ್ಞೂ ಓಕೆ.
ಹೋರಾಟಗಾರರಲ್ಲಿ ತುಂಬ ಇದ್ದಾರೆ,
ಹ್ಞೂ
ಪ್ರಮುಖ ಹೋರಾಟಗಾರರು ಮೂರು ನಾಲ್ಕು ಮಂದಿ ಇದ್ದಾರೆ.
ಓಕೆ.
ಹೌದು. ಈಗ ಪ್ರಮುಖ ಹೋರಾಟಗಾರರಿಗೆ ಈ ಪ್ರಕರಣಕ್ಕೆ ಬಂದದ್ದು ಆರು ತಿಂಗಳು ಕಳೆದ ಮೇಲೆ, ಇದು ಮುಖ್ಯ ಗಮನಿಸಬೇಕಾದ ವಿಷಯ.
ಅಲ್ಲಿವರೆಗೂ ಹೋರಾಟಕ್ಕೆ ಯಾರು ಬಂದಿರಲಿಲ್ಲ.
ಇಲ್ಲ ಇಲ್ಲ ಅಲ್ಲ, ಪ್ರಮುಖರು ಈ ಪ್ರಕರಣದಲ್ಲೇ ಇಲ್ಲ. ಅವರೇ ರಾಕೇಶ್ ರೈಗಳ ಇಂಟರ್ವ್ಯೂನಲ್ಲಿ ಹೇಳಿಕೊಂಡಿದ್ದಾರೆ, ನನಗೆ ಆರು ತಿಂಗಳ ನಂತರ ಈ ಹೋರಾಟಕ್ಕೆ ನಾನು ಬಂದದ್ದು.
ಹ್ಞೂ
ಅವರೇ ಹೇಳಿದ್ದಾರೆ, ಇದರ ಸತ್ಯಾಸತ್ಯತೆ ನನಗೆ ಗೊತ್ತಿಲ್ಲ, ಆ ಸಂದರ್ಭದಲ್ಲಿ ನಾನು ಇರಲಿಲ್ಲ, ಬೇರೊಂದು ಪ್ರಕರಣದಲ್ಲಿ ನಾನು ಹೋರಾಟಕ್ಕೆ ಧುಮುಕದ ಹಾಗೆ ಕೋರ್ಟು ನನ್ನನ್ನು ನಿಂದಿಸಿತ್ತು ಎನ್ನುವುದು ಅವರದ್ದೇ ಮಾತಿದು.
ಹ್ಞೂ ಹ್ಞೂ ಹ್ಞೂ
ಆರು ತಿಂಗಳು ಕಳೆದ ಮೇಲೆ ಬಂದ ಅವರು ಸಂತೋಷ್ ರಾವನ್ನು ದಸ್ತಗಿರಿ ಮಾಡಿದ್ದಾರೆ. ಸಂತೋಷ್ ರಾವ್ ಅಪರಾಧಿ, ಅವನಿಗೆ ಸರಿಯಾದಂತಹ ಶಿಕ್ಷೆ ಆಗಬೇಕು ಅಂತ ಹೇಳಿದ ಕ್ಲಿಪ್ಪಿಂಗ್ಸು ಓಡಾಡ್ತಾ ಉಂಟು.
ಹ್ಞೂ ಅಂದರೆ ಈಗ ಯಾರು ಹೋರಾಟ ಮಾಡ್ತಿದಾರೋ ಅವರು ಸಂತೋಷ್ ರಾವ್ ಆರೋಪಿ ಅಂತ ಹೇಳಿದರು.
ಅವರೇ ಹೇಳಿದ್ದು. ಒಂದು ವರ್ಷ ಕಳೆದ ಮೇಲೆ ಸಂತೋಷ್ ರಾವರನ್ನು ನಿರಪರಾಧಿ ಅಂತ ಮಾಡಿಸಿ ಬಿಡುಗಡೆ ಮಾಡುವ ಹೊಣೆ ನನಗೆ ಅಂತ ಹೇಳಿದ್ರು ಅವರು. ಹಾಗಾದ್ರೆ ಮೊದಲ ಹೇಳಿಕೆಗೆ ಏನು ಅರ್ಥ, ಮತ್ತಿನ ಹೇಳಿಕೆಗೆ ಏನು ಕಾರಣ?
ಹ್ಞೂ ಒಂದು ವೇಳೆ ಏನಾದರೂ ಅವಾಗ ಯಾವಾಗ ಅವರು ಮೊದಲು ಆ ರೀತಿಯಾಗಿ ಧ್ವನಿ ಎತ್ತಿದ್ರು ಸಂತೋಷ ಆರೋಪಿ ಅಂತ ಮೋಸ್ಟ್ಲಿ ಗೊತ್ತಿರಲಿಲ್ಲ ಅಂತ ಅನ್ ಅನ್ಸುತ್ತೆ.
ಹೌದು, ಆ
ಆಮೇಲೆ ಒಂದಷ್ಟು ವಿಚಾರಗಳು ತಿಳಿದ ಮೇಲೆ.
ಹಾಗಾದ್ರೆ ಗೊತ್ತಿಲ್ಲದೆ ಮಾತಾಡೋದು, ಈಗ ಗೊತ್ತಿದ್ದು ಮಾತಾಡೋದು ಅನ್ನೋದಕ್ಕೆ ಅರ್ಥ ಎಂಥದ್ದು? ಮೊದಲು ಗೊತ್ತಿಲ್ಲದೆ ಮಾತಾಡಿದ್ದಾರೆ ಅಂದ್ರೆ ಈಗ ಗೊತ್ತಿದ್ದು ಮಾತಾಡಿದ್ದಾರಕ್ಕೆ ಎನ್ನುವುದಕ್ಕೆ ಸಾಕ್ಷಿ ಏನು?
ಹ್ಮ್ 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 ಕರೆಕ್ಟ್. ಅಲ್ಲ, ನಿಮ್ಮ ಪ್ರಶ್ನೆಯಲ್ಲಿ ಅರ್ಥ ಇದೆ.
ಅಲ್ಲಲ್ಲ, ಹಾಗಾದ್ರೆ ಏನು ಖಂಡಿತು ಅಂದ್ರೆ ಅವರೇ ಹೇಳಿದ್ದಾರೆ ಈ ಪ್ರಕರಣಕ್ಕೆ ನಾನು ತುಂಬಾ ದುಡ್ಡು ಇನ್ವೆಸ್ಟ್ ಮಾಡಿದ್ದೇನೆ ಅಂತ.
ಹ್ಮ್
ಈ ಪ್ರಕರಣಕ್ಕೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಅದು ಉದ್ಯಮವೋ?
ಅಲ್ಲ.
ಹೋದಕ್ಕೆ ಹೋದಲ್ಲಿ ಬಕೆಟ್ ಇಟ್ಟಿದ್ದಾರೆ, ಸಂಗ್ರಹ ಮಾಡಿದ್ದಾರೆ, ಮಾಡ್ಲಿ,
ಹ್ಮ್ ಹ್ಮ್ ಅಂದ್ರೆ ಸೌಜನ್ಯ ಪರ ಹೋರಾಟದಲ್ಲಿ ಸಮಾವೇಶಗಳಲ್ಲಿ.
ಸಂಗ್ರಹ ಮಾಡಿ ಸಮಾವೇಶಗಳಲ್ಲಿ ಮಾಡಿದ್ದಾರೆ. ಇದು ಓಪನ್ ಸೀಕ್ರೆಟ್, ಇದು ಗುಟ್ಟೇನೂ ಅಲ್ಲ.
ಹ್ಮ್ ಹ್ಮ್
ಅವರ ಅಕೌಂಟಿಗೆ ದುಡ್ಡು ಬಂದದ್ದು ಉಂಟು.
ಹ್ಮ್
ಇದನ್ನು ರಾಕೇಶ್ ರೈಗಳು ಹೇಳಿದ್ದಾರೆ ಸ್ಪಷ್ಟ.
ಹ್ಮ್
ಆ ಅಕೌಂಟ್ ಬ್ಯಾಂಕಿನ ಹೆಸರು ಮತ್ತು ಅಕೌಂಟ್ ನಂಬರ್ ಹೇಳಿ.
ಹ್ಮ್
ನನ್ನದು ಅದರ ಬಗ್ಗೆ ನನ್ನ ಮಾತಾಡಲ್ಲ. ನಾನು ಹೇಳುವಂತಹದ್ದು, ಒಂದು ಹೆಣ್ಣುಮಗಳಿಗೆ ಆ ಮನೆಗೆ ನ್ಯಾಯ ಕೊಡಿಸುವ ಉದ್ದೇಶದಿಂದ ಒಂದು ಮಹಾಕ್ಷೇತ್ರದ ಮೇಲೆ ಯಾಕೆ ನೀವು ಹಲ್ಲೆ ಮಾಡ್ತೀರಿ?
ಹ್ಮ್
ನಾನು ಯಾರ ಪರವೂ ಮಾತಾಡೋದಲ್ಲ ಇಲ್ಲಿಗ.
ಹೌದು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.